ಕೆಲವೇ ಕ್ಷಣದಲ್ಲಿ ಬರ್ತಾ ಇದ್ದಾರೆ.
ತೀರ್ಥಹಳ್ಳಿಯಲ್ಲಿ ಬಿಜೆಪಿ ನೂತನ ಟೀಂಗೆ ಅಧಿಕಾರ, ಪಕ್ಷದ ಧ್ವಜ ಕೊಡುವ ಮೂಲಕ ಜವಾಬ್ದಾರಿ ಹಸ್ತಾಂತರ, ಎಲ್ಲ ಘಟಕಗಳ ಪಕ್ಷದ ಅಧಿಕಾರ ಸ್ವೀಕಾರ, ತೀರ್ಥಹಳ್ಳಿ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ ಆರಗ.
ಅವ್ರು ಬಂದ್ರೆ ರೂಮ್ ಹಾರೋಗುವಷ್ಟು ಕೂಗ್ತಾರೆ. ನಿಮ್ಮ ಹತ್ರ ವ್ಯೂವರ್ಸ್ ಕಡಿಮೆ ಆಗಿದೆ. ಜಿಂದಾಬಾದ್ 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 ಜಿಂದಾಬಾದ್.
Nammur Express news Thirthahalli. ತೀರ್ಥಹಳ್ಳಿಯಲ್ಲಿ ಫೆಬ್ರವರಿ 10ರಂದು ಬಿಜೆಪಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಜವಾಬ್ದಾರಿಯನ್ನ ಸಾವಿರಾರು ಸಂಖ್ಯೆಯ ಬಿಜೆಪಿ ನಾಯಕರು, ಮುಖಂಡರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ನಡೆಸಲಾಯಿತು. ಹಿಂದಿನ ಅವಧಿಯಲ್ಲಿ ಪಕ್ಷದ ಅಧ್ಯಕ್ಷರಾಗಿದ್ದ ಬಾಳೆಬೈಲ್ ರಾಘವೇಂದ್ರ ಅವರು ಪಕ್ಷದ ಧ್ವಜವನ್ನ ಹೆದ್ದೂರು ನವೀನ್ ಅವರಿಗೆ ಕೊಡುವ ಮೂಲಕ ಪಕ್ಷದ ಜವಾಬ್ದಾರಿಯನ್ನ ಹಸ್ತಾಂತರಿಸಿದರು.
ಪದಾಧಿಕಾರಿಗಳು ನಿರ್ವಹಿಸಬೇಕು ಅಂತ ಹೇಳಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜಿಂದಾಬಾದ್ ಜಿಂದಾಬಾದ್
ಕಾರ್ಯಕ್ರಮದಲ್ಲಿ ಶಾಸಕ ಆರಗ ಜ್ಞಾನೇಂದ್ರ ಅವರು
ಜಿಂದಾಬಾದ್ ಜಿಂದಾಬಾದ್.
ಹಿರಿಯರೇ, ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ
ಮಾತನಾಡಿ, ತೀರ್ಥಹಳ್ಳಿಯಲ್ಲಿ ಸಂಘಟನೆಯ ಆಧಾರದ ಮೇಲೆ ಪಕ್ಷವನ್ನ ಕಟ್ಟಿದ್ದೇವೆ.
ನನ್ನೆಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಮತ್ತು ಮಾಧ್ಯಮದ ಮಿತ್ರರೇ,
ನಮ್ಮ ಕಾರ್ಯಕರ್ತರಿಂದ ತೀರ್ಥಹಳ್ಳಿಯಲ್ಲಿ ಬಿಜೆಪಿ ಎಷ್ಟೋ ಬಾರಿ ಗೆಲುವು ಸಾಧಿಸಿದೆ.
ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿ ಬಂದ್ಮೇಲೆ ನಾನು ಯಾರು ಮಾತಾಡೋಂಗೇ ಇಲ್ಲ.
ಕಾರ್ಯಕರ್ತರು ಎಲ್ಲೂ ಸುಳ್ಳು ಹೇಳಿಲ್ಲ, ಎಲ್ಲೂ ಮೋಸ ಮಾಡಿಲ್ಲ. ಇದರ ಬಗ್ಗೆ ನಮಗೆ ಹೆಮ್ಮೆ ಹಾಗೂ ವಿಶ್ವಾಸ ಇದೆ.
ಯಾಕಂದ್ರೆ ಗುಡುಗು ಸಿಡ್ಲು ಎಲ್ಲ ಇರ್ತದೆ.
ಅತಿದೊಡ್ಡ ತಂಡವನ್ನ ನಮ್ಮ ತಾಲೂಕಿನಲ್ಲಿ ನಾವು ಹೊಂದಿದ್ದೇವೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮತ ಬಿಜೆಪಿಗೆ ಬರುವ ಹಾಗೆ ಕೆಲಸ ಮಾಡಬೇಕು ಎಂದು ಕಾರ್ಯಕರ್ತರಿಗೆ ಕಿವಿಮಾತು ಹೇಳಿದರು.
ಬಂಧುಗಳೇ, ಏನೇ ಆದರೂ ಇವತ್ತು ನಾಗರಾಜರಾಯರನ್ನ, ನರಸಿಂಹನಾಯಕರನ್ನ.
ತೀರ್ಥಹಳ್ಳಿ ತಾಲೂಕಿನ ಬಿಜೆಪಿ ನೂತನ ಅಧ್ಯಕ್ಷರಾದ ಹೆದ್ದೂರು ನವೀನ್ ಮಾತನಾಡಿ, ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಧ್ಯಕ್ಷರಾಗುವ ಜವಾಬ್ದಾರಿಯನ್ನ ನನಗೆ ನಂಬಿ ನನಗೆ ಕೊಟ್ಟಿದ್ದೀರಾ, ಅದಕ್ಕೆ ನಾನು ನಿಮಗೆ ಚಿರಋಣಿಯಾಗಿರುತ್ತೇನೆ ಹಾಗೂ ಅದಕ್ಕೆ ಧಕ್ಕೆ ಬರದ ಹಾಗೆ ನಡೆದುಕೊಳ್ಳುತ್ತೇನೆ ಎಂದು ಹೇಳಿದರು.
ವೈಯಕ್ತಿಕವಾಗಿ ಭಾರತೀಯ ಜನತಾ ಪಕ್ಷವನ್ನು ಇಷ್ಟಪಟ್ಟಿದ್ದೆ ಯಾಕೆಂದ್ರೆ ಕಾಲೇಜ್ ದಿನಗಳಲ್ಲಿ ಕಾಂಗ್ರೆಸ್ಸಿನ ವಿಷಯವನ್ನ ಪೇಪರ್ನಲ್ಲಿ ಓದ್ತಾ ರೇಡಿಯೋದಲ್ಲಿ ಕೇಳ್ತಾ ಇರುವಾಗ ಬರೀ ಹಗರಣಗಳೇ ಕಾಣ್ತಾ ಇತ್ತು. ಅಲ್ಲಿವರೆಗೆ ನಮಗೆ ರಾಜಕೀಯದ ಯಾವ ಪರಿಚಯ ಇರಲಿಲ್ಲ, ಅದರ ಆಸಕ್ತಿಯೂ ಇರಲಿಲ್ಲ. ಒಟ್ಟಾರೆ ದೇಶದಲ್ಲಿ ಕಾಂಗ್ರೆಸ್ ಏನೋ ತಪ್ಪು ಮಾಡ್ತಾ ಇದೆ, ತೊಂದರೆ ಮಾಡ್ತಾ ಇದೆ ಅನ್ನೋ ಅರಿವಿತ್ತು. ಆ ಸಮಯದಲ್ಲಿ ಜ್ಞಾನೇಂದ್ರ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು. ಅವರ ಹೋರಾಟಗಳು, ಅವರ ಪರಿಚಯ, ಇದು ನಮಗೆ ರಾಜಕೀಯವಾಗಿ ಪ್ರೇರಣೆ ಸಿಕ್ತು. ಆ ಮೂಲಕ ಭಾಜಪದ ಪರಿಚಯ ಆಯಿತು. ಭಾಜಪದಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರುವಾಗ ನಮ್ಮ ಸಂಘದ ಹಿರಿಯರು ನನ್ನ ಹತ್ರ ವೈಯಕ್ತಿಕವಾಗಿ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂದಾಗ ಎಷ್ಟಂದ್ರೂ ಇದು ಗ್ಲಾಮರ್ ರಾಜಕೀಯ ಅಂದಾಗ ಆಸಕ್ತಿ ಹೆಚ್ಚು.
ಆರಗ ಜ್ಞಾನೇಂದ್ರ ಹಾಗೂ ನಮ್ಮ ಸಂಘಟನೆಯ ಹಿರಿಯರ ಹೋರಾಟದ ಪರಿಶ್ರಮದಿಂದ ಕಟ್ಟಿದಂತಹ ಸಂಘಟನೆಯಾಗಿದೆ. ಯುವ ಜನತೆಯು ತೀರ್ಥಹಳ್ಳಿಯು ಇತಿಹಾಸದ ಅಧ್ಯಯನ ಮಾಡಿ ಅದರ ಹಿಂದಿನ ಪರಿಶ್ರಮ, ಎಷ್ಟು ಜನರ ತ್ಯಾಗ ಇದೆ ಎನ್ನುವುದನ್ನು ತಿಳಿದುಕೊಳ್ಳಿ ಎಂದು ಯುವ ಪೀಳಿಗೆಗೆ ಮನವಿ ಮಾಡಿದರು.
ಒತ್ತಾಯಪೂರ್ವಕವಾಗಿ ಅವರು ನನ್ನನ್ನು ತಗೊಂಡೋದ್ರು ಅಂತ ನಂಗೆ ಅನಿಸ್ತು.
ಸುಮಾರು 6,000 ಜನರಲ್ಲಿ ಕೆಲವರ ಮೇಲೆ ನಂಬಿಕೆ ಇಟ್ಟು ಜವಾಬ್ದಾರಿ ಕೊಟ್ಟಿದ್ದಾರೆ.
ಆದ್ರೆ ಅಲ್ಲಿ ನಮ್ಮನ್ನ ತಿದ್ದಿ ತೀಡಿ ಬೆಳೆಸಿದ ರೀತಿ 18 ವರ್ಷ ನನಗೆ ಭಾಜಪಕ್ಕೆ ವಾಪಸ್ ಬರಲಿಕ್ಕೆ ಮನಸ್ಸೇ ಬರಲಿಲ್ಲ.
ಯಾವುದೇ ವೈಮನಸ್ಸು ಇಟ್ಟುಕೊಳ್ಳದೆ ಒಂದು ತಂಡ ಈ ತಾಲೂಕಿನಲ್ಲಿ ಬಿಜೆಪಿಯನ್ನ ಕಟ್ಟಬೇಕಿದೆ.
ನಮ್ಮ ಜೀವನದ ದಿಕ್ಕನ್ನೇ ಪರಿವರ್ತನೆ ಮಾಡಿದ್ರು.
ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಎಂದು ತಂಡಕ್ಕೆ ಕರೆ ನೀಡಿದರು.
ಒಟ್ಟಾರೆ ಸಂಘಟನೆ ಮಾಡೋದು ಅಂತ ಹೇಳಿದ್ರೆ ಒಟ್ಟಾರೆ ಭಾಷಣ ಅಲ್ಲ, ಬದುಕನ್ನ ಬದುಕಬೇಕು, ಆದರ್ಶವನ್ನ ಕಲಿಬೇಕು ಅಂತ ಹೇಳಿ ತೋರಿಸಿ ಅವರು ಭಾಷಣ ಮಾಡಲಿಲ್ಲ, ಬದುಕಿ ತೋರಿಸಿ ನನ್ನ ಜೀವನಕ್ಕೆ ಏನಾದ್ರೂ ಇವತ್ತು 4 ಜನ ಇವನು ಆಗಬಹುದು ಅಂತ ಅನ್ಕೊಂಡಿದ್ರೆ ಅದರ ಹಿಂದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪೂರ್ಣ ಪರಿಶ್ರಮ ಇದೆ ಅಂತ ಹೇಳಿ ನಾನು ಎಲ್ಲೂ ಬೇಕಾದ್ರೂ ಹೇಳಬಲ್ಲೆ. ಅವರ ಹಿರಿಯರನ್ನು ನಾನು ಅರಿಕೆ ಮಾಡ್ಕೊಳ್ತೀನಿ, ನಾನು ಮಾತು ಕೊಡ್ತೀನಿ. ನಿಮ್ಮ ನಂಬಿಕೆಯನ್ನು ಹುಸಿ ಮಾಡ್ದೇನೆ ಸಾರ್ವಜನಿಕ ಜೀವನದಲ್ಲಿ. ನನಗೆ ಗೊತ್ತಿರೋದು ಎರಡೇ ವಿಷಯ, ಉಳಿದಿದ್ದು ಗೊತ್ತಿಲ್ಲ. ಒಂದು ಸಮಯ ಕೊಡ್ತೀನಿ, ಇನ್ನೊಂದು ಪ್ರಾಮಾಣಿಕವಾಗಿ ಬದುಕ್ತೀನಿ ಅಂತ ಹೇಳಿ ನಿಮಗೆ ಮಾತು ಕೊಡ್ತೀನಿ.
ಈ ಮೂಲಕ.
ಈ ಪಕ್ಷಕ್ಕೆ ಚಿರ ನೆಲೆಯನ್ನ ಈ ತಾಲೂಕಿನಲ್ಲಿ, ಈ ನೆಲದಲ್ಲಿ ಕಲ್ಪಿಸಿಕೊಟ್ಟಂತ ಸನ್ಮಾನ್ಯ ಶ್ರೀ ಆರಗ ಜ್ಞಾನೇಂದ್ರ ಅವರೇ, ಮಹಿಳಾ
ಕಾರ್ಯಕ್ರಮದ ಉದ್ಘಾಟನೆ ಬಳಿಕ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಉಪಾಧ್ಯಕ್ಷರಾದ ಬಾಳೆಬೈಲ್ ರಾಘವೇಂದ್ರ, ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಮೇಘರಾಜ್, ಸಂಘಟನೆಯ ಹಿರಿಯರಾದ ಪ್ರಕಾಶ್, ಪ್ರಮುಖರಾದ ನಾಗರಾಜ್ ಶೆಟ್ರು, ನಿರ್ದೇಶಕರಾದ ಈಶ್ವರ್, ಶಂಕರ್ ನಾರಾಯಣ, ಐತಾಕಾಳ್, ಐತಾಳ್, ಅಶೋಕ್ ಮೂರ್ತಿ, ಸಾಲೇಕೊಪ್ಪ ರಾಮಚಂದ್ರ, ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಯಶೋಧಾ ಮಂಜುನಾಥ್, ನಿಕಟಪೂರ್ವ ಜಿಲ್ಲಾ ಉಪಾಧ್ಯಕ್ಷರಾದ ಮೋಹನ್, ಶ್ರೀನಿವಾಸ್, ಬೇಗುವಳ್ಳಿ ಸತೀಶ್, ಬೇಗುವಳ್ಳಿ ಕವಿರಾಜ್, ಯುವ ಮೋರ್ಚಾ ಜಿಲ್ಲಾ ಅಧ್ಯಕ್ಷಕ್ಕೆ ಕುಕ್ಕೆ ಪ್ರಶಾಂತ್ ಸೇರಿ ಬಹುತೇಕ ಎಲ್ಲ ನಾಯಕರು ಹಾಜರಿದ್ದರು.
ಕುಮಾರ ರಾಮಚಂದ್ರ, ಭಾರತಿ ಸುರೇಶ್, ನಂದನ್ ಹಸಿರುಮನೆ ಇವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಉಪಾಧ್ಯಕ್ಷರುಗಳಿಗೆ. ಗಾಜನೂರು, ಮಧುರಾಜ್ ಹೆಗ್ಡೆ ಕೂಡ್ಲೂರು, ಸುರೇಶ್ ಇವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಹಾಗೆ ಖಜಾಂಚಿಯಾಗಿ ಮಂಜುನಾಥ್ ಶೆಟ್ಟಿ ತೀರ್ಥಹಳ್ಳಿ ಅವರು ಕೂಡ ಆಗಮಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಎಲ್ಲರೂ ಗಟ್ಟಿ ಧ್ವನಿಯಲ್ಲಿ ಚಪ್ಪಾಳೆಯನ್ನು ಹೊಡಿಬೇಕು. ಅವರಿಗೆ ಪ್ರೋತ್ಸಾಹದಾಯಕವಾಗಿ ನಿಮ್ಮ ಚಪ್ಪಾಳೆ ಇರಲಿ ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಇನ್ನುಳಿದ ಪದಾಧಿಕಾರಿಗಳ, ತಾಲೂಕು ಸಮಿತಿಯ ಪದಾಧಿಕಾರಿಗಳ ಘೋಷಣೆಯನ್ನ ಮುಂದಿನ ದಿನಗಳಲ್ಲಿ ಘೋಷಣೆ ಮಾಡಲಾಗುವುದು. ಹಾಗೆ ವಿವಿಧ ಮೋರ್ಚಾಗಳ ಕಾರ್ಯದರ್ಶಿಗಳ ಜವಾಬ್ದಾರಿಯನ್ನು ನಿಯುಕ್ತಿಗೊಳಿಸಲಾಗಿದೆ. ಮಹಿಳಾ ಮೋರ್ಚಾ ಶ್ರೀಮತಿ ಯಶೋಧ ಮಂಜುನಾಥ್ ದಿಂಡ. ಹಾಗೆ ಎಸ್ಸಿ ಮೋರ್ಚಾದ ಅಧ್ಯಕ್ಷರಾಗಿ ಗಿರೀಶ್ ಪಡುವಳ್ಳಿ ವೇದಿಕೆಗೆ ಆಗಮಿಸಬೇಕು. ಪ್ರಧಾನ ಕಾರ್ಯದರ್ಶಿಗಳಾಗಿ ಸುದರ್ಶನ್ ಹಾದಿಗಲ್ಲು, ಷಣ್ಮುಖ ಅಮಿಲ್ಕೇರಿ. ಮೋರ್ಚಾ ಮೋಹನ್ ಬಿಆರ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಅರುಣ್ ಶೆಟ್ಟಿ ಸಜ್ಜವಳ್ಳಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ಹಿಂದುಳಿದ ವರ್ಗಗಳ ಮೋರ್ಚಾಗಳ ಅಧ್ಯಕ್ಷರಾಗಿ ರಾಘವೇಂದ್ರ ಆಚಾರ್ಯ ಗುಡ್ಡೆಕೊಪ್ಪ, ಪೂರ್ಣೇಶ್ ಪೂಜಾರಿ ಕುರುವಳ್ಳಿ ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಹಾಗೆ ಎಸ್ ನೂತನ ಅಧ್ಯಕ್ಷರಾಗಿ ಹೊದಲ ರಮೇಶ್ ಅವರು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ವೀರೇಶ್ ಗಾಜನೂರು. ಮೋರ್ಚಾ ಅಂತ ಹೇಳಿದ್ರೆ ಅದು ಬಿಜೆಪಿಯಲ್ಲಿ ಯುವ ಮೋರ್ಚಾ. ಯುವ ಮೋರ್ಚಾದ ಅಧ್ಯಕ್ಷರಾಗಿ ಸಂತೋಷ್ ದೇವಾಡಿಗ ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಮಹಾಂತ ಗೌಡ, ಪ್ರದೀಪ್ ಶೆಟ್ಟಿ ಕಬಡ್ಡಿ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಹಾಗೆ ಕಡೇಕಲ್ ಅವರು ಆಯ್ಕೆ, ಪ್ರಧಾನ ಕಾರ್ಯದರ್ಶಿಗಳ ಆಯ್ಕೆ ಮುಂದಿನ ದಿನಗಳಲ್ಲಾಗುತ್ತೆ. ಅವರು ವೇದಿಕೆ ಬರಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಹಾಗೇನೆ ನಮ್ಮಲ್ಲಿ ಮಹಾಶಕ್ತಿ ಕೇಂದ್ರವಾಗಿ ಆರಗ ಮಹಾಶಕ್ತಿ ಕೇಂದ್ರದಿಂದ ಚಂದ್ರಶೇಖರ್ ಮರೆಹಳ್ಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಅವರೊಂದಿಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಚಂದ್ರಶೇಖರ್ ಗಟ್ಟಿ ಹಾಗೂ ನಾಗೇಂದ್ರ ಹುಲಿಸರ ಆಯ್ಕೆಯಾಗಿದ್ದಾರೆ. ಅವರು ವೇದಿಕೆಗೆ ಆಗಮಿಸಿ ಉಪ ಅಧ್ಯಕ್ಷರಾಗಿ ವಾಸುದೇವ್ ಆರವಳಿಗೆ, ಅನಿಲ್ ಕುರುವಳ್ಳಿ, ನಟರಾಜ್ ಹುಲ್ಕುಳಿ. ಮಂಡಗದ್ದೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಪ್ರಸಾದ್ ಶೆಟ್ಟಿ ತಳಲೆ, ರಾಘವೇಂದ್ರ ಕೆರೆಹಳ್ಳಿ, ಅಂಜೂರ ಕುಡುಗುಲ್ಗೆ. ಮೇಗರವಳ್ಳಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಹೊಸಳ್ಳಿ ಸುಧಾಕರ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಅವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಗುರುಮೂರ್ತಿ ಗೌಡ ಇವರು ಕೂಡ ಆಗಮಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಹಾಗೆ ತೀರ್ಥಹಳ್ಳಿ ಪಟ್ಟಣದ ಅಧ್ಯಕ್ಷರಾಗಿ ರಾಘವೇಂದ್ರ ಅವರೊಂದಿಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಪ್ರಮೋದ್. ಗಾಜನೂರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಅಜಯ್ ಕಡೇಕಲ್, ಪ್ರಧಾನ ಕಾರ್ಯದರ್ಶಿಗಳಾಗಿ ರವೀಂದ್ರ ಗಾಜನೂರು, ಉದಯ್ ಆಯ್ಕೆಯಾಗಿದ್ದಾರೆ ಅವರು. ಹಾಗೆ ಮೋರ್ಚಾಗಳ ಪದಾಧಿಕಾರಿಗಳ ಎಲ್ಲ ಮೋರ್ಚಾಗಳ 7 ಮೋರ್ಚಾಗಳ ಪದಾಧಿಕಾರಿಗಳ ಘೋಷಣೆ ಮುಂದಿನ ದಿನಗಳಲ್ಲಾಗುತ್ತೆ. ಹಾಗೆ ಕಾರ್ಯದರ್ಶಿಗಳಾಗಿ ಗುಂಡಿ, ಶರತ್ ಶೇಡ್ಗಾರ್, ಸಚಿನ್ ಆಯ್ಕೆಯಾಗಿದ್ದಾರೆ. ಅವರೆಲ್ಲರೂ ವೇದಿಕೆ ಮಾಡ್ಕೊಳ್ತೇನೆ. ಖಜಾಂಚಿಯಾಗಿ ರಾಘವೇಂದ್ರ ಇದ್ದಾರೆ, ವೇದಿಕೆಗೆ ಬರಬೇಕು. ಹಾಗೆ ಆದರ್ಶ್ ಶಿವು ಬಬ್ಬಿ, ಗಣೇಶ್ ಗುಂಡಗದ್ದೆ, ಶರತ್ ಆರ್ಗ, ಸುನಿಲ್ ಹೆಬ್ಬುಲಿಗೆ, ನಿಶಾ ಅಭಯ, ಪವನ್ ಅಗಳಬೈಲು, ಸುಪ್ರೀ, ಸಚಿನ್.
ಹಾಗೆಯೇ ಮಹಾಶಕ್ತಿ ಕೇಂದ್ರ ತಂಡವನ್ನ ಕೂಡ ಮಹಾಶಕ್ತಿ ಕೇಂದ್ರ ಮಂಡಗದ್ದೆ ಮಹಾಶಕ್ತಿ ಚಂದ್ರಕ್ ಮಗ್ಗಿ ಹಾಗೂ ಸಂಕಲಾಪುರ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಚೇತನ್ ಇಂಗ್ಲ ಆರ್ಗ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಸುದೀಪ್ ನಡಬೂರು, ಅಕ್ಷಯ್ ಬಾಳೆಕೊಪ್ಪ, ಅಶ್ವಥ್ ಆಗುಂಬೆ. ತೀರ್ಥಹಳ್ಳಿ. ಗಾಜನೂರು ಮಹಾಶಕ್ತಿ ಕೇಂದ್ರದ ಯುವ ಮೋರ್ಚಾ ಅಧ್ಯಕ್ಷರಾಗಿ ಸಂತೋಷ್ ಭಟ್ ಅವರ ನೇತೃತ್ವದಲ್ಲಿ ಯಶಸ್ವಿ ಕಾರ್ಯಚಟುವಟಿಕೆಗಳನ್ನು ನಿಭಾಯಿಸಿತ್ತು. ಅದೇ ರೀತಿಯಲ್ಲಿ ನಿಮ್ಮ ಕಾರ್ಯ ಚಟುವಟಿಕೆಗಳನ್ನು ನಿಭಾಯಿಸುವಂತಹ.